ಈ ಒಂದು ವಿಡಿಯೋದಲ್ಲಿ ನಾವು ಕನಕಗಿರಿ ಎಂಬುವಂತಹ ಒಂದು ಸ್ಥಳದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ತಾ ಇದ್ದೀವಿ. ಹಾಗಾದರೆ ಬನ್ನಿ, ತಡ ಮಾಡೋದು ಬೇಡ, ಈ ಒಂದು ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ಪಡೆಯೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ವೀಕ್ಷಕರಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಇನ್ನೂ ಅನೇಕ ವಿಡಿಯೋಗಳು ನಿಮಗೆ ಸಿಗ್ತಾನೆ ಇರುತ್ತೆ. ನಮ್ಮ ಕನಕಗಿರಿಯಲ್ಲಿ ಪ್ರಮುಖ ಆಕರ್ಷಣೆ ಅಂತಂತಂದರೆ ಅದು ಕನಕಾಚಲ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಕನಕಾಚಲ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಆಗಿರುತ್ತೆ. ಹಾಗೆ ಇದೇ ರೀತಿಯಲ್ಲಿ ನಮಗೆ ವೆಂಕಟಾಚಲಪತಿ ಬಾವಿ ಅಂತ ಕೂಡ ನಮಗೆ ಸಿಗುತ್ತೆ. ಅದು ಕೂಡ ಇದೇ ವಿಡಿಯೋದಲ್ಲಿ ನಾವು ತೋರಿಸಿದ್ದೇವೆ, ಚಿತ್ರೀಕರಣ ಆಗಿದೆ. ದಯವಿಟ್ಟು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನೀವು ಆ ಒಂದು ಬಾವಿಯನ್ನು ಕೂಡ ನೀವು ನೋಡ್ಬೋದಾಗಿದೆ. ಈ ಒಂದು ಲಕ್ಷ್ಮೀ ಕನಕಾಚಲ ಅಥವಾ ಕನಕಾಚಲ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಬರುವಂಥದ್ದು ಕೊಪ್ಪಳ ಜಿಲ್ಲೆಯ ಕನಕಗಿರಿಯಲ್ಲಿ. ಈ ಭಾಗದಲ್ಲಿ ಒಂದು ಮಾತು ಕೇಳಿ ಬರುತ್ತೆ, ಅದೇನೆಂದರೆ ಕಾಲಿದ್ದರೆ ಹಂಪೆ ನೋಡು, ಕಣ್ಣಿದ್ದರೆ ಕನಕಗಿರಿ ನೋಡು ಅಂತೇಳಿ. ಯಾಕಂದರೆ ನೀವು ಹಂಪೆಯನ್ನು ನೋಡಿರ್ಬೋದು, ಎಷ್ಟೇ ನೋಡಿದರೂ ಕೂಡ ಹಂಪೆ ನಿಮಗೆ ಸಾಕಾಗೋದೇ ಇಲ್ಲ. ಅಂದರೆ ಒಂದು ದಿನದಲ್ಲಿ ಕೂಡ ಸಾಕಾಗೋದಿಲ್ಲ, ಎರಡು ಮೂರು ದಿನ ಆದರೂ ಕೂಡ ಹಂಪೆಯನ್ನು ನೋಡೋದಕ್ಕೆ ಸಾಕಾಗೋದೇ ಇಲ್ಲ. ಅಂದರೆ ಅಷ್ಟು ನಡೆದು ನಡೆದು ಸಾಕಾದರೂ ಕೂಡ ಹಂಪೆ ಮುಗಿಯೋದೇ ಇಲ್ಲ. ಅದಕ್ಕಾಗಿ ಕಾಲಿದ್ದರೆ ಹಂಪೆ ನೋಡು ಅಂತ ಹೇಳ್ತಾರೆ. ಹಾಗೆ ಕಣ್ಣಿದ್ದರೆ ಕನಕಗಿರಿಯನ್ನು ನೋಡು ಅಂತ ಹೇಳ್ತಾರೆ. ಯಾಕಂದರೆ ಇಲ್ಲಿನ ಈ ಒಂದು ದೇವಸ್ಥಾನಗಳ ಒಂದು ಸುಂದರವಾದ ದೃಶ್ಯಗಳೇನಿರುತ್ತೆ ಅದು ಕಣ್ ತುಂಬಿಕೊಳ್ಳುತ್ತೆ ಅಂತ ಹೇಳ್ತಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸುಂದರವಾದ ರೀತಿಯಲ್ಲಿ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಇದೇ ಒಂದು ವಿಡಿಯೋದಲ್ಲಿ ನಿಮಗೆ ವೆಂಕಟಾಚಲಪತಿ ಬಾವಿ ಅಂತ ಕೂಡ ನೀವು ನೋಡ್ಬೋದು. ಅಲ್ಲಿ ಕೂಡ ಅಷ್ಟು ಸುಂದರತೆಯನ್ನು ಪ್ರತಿಯೊಂದು ಕಲ್ಲುಗಳಲ್ಲಿ ಕೆತ್ತಿದ್ದಾರೆ. ನೀವು ಇಲ್ಲಿ ದೇವಸ್ಥಾನವನ್ನು ನೋಡ್ಬೋದು, ಪ್ರತಿಯೊಂದು ಕಲ್ಲಿನಲ್ಲಿ ಕೂಡ ಒಂದೊಂದು ಸುಂದರವಾದ ಕೆತ್ತನೆಗಳನ್ನು ಮಾಡಿದ್ದಾರೆ. ಹಾಗೂ ಈ ಒಂದು ಕನಕಗಿರಿಯಲ್ಲಿ ನಿಮಗೆ ಸರಿಸುಮಾರು ಏಳುನೂರು ದೇವಸ್ಥಾನಗಳು ಹಾಗೂ ಏಳುನೂರು ಬಾವಿಗಳನ್ನು ನೀವು ನೋಡ್ಬೋದಾಗಿದೆ. ಈ ದೇವಸ್ಥಾನದ ಗರ್ಭಗುಡಿ ಒಳಗಿರುವ ದೇವರನ್ನು ನಾವು ಯಾವುದೇ ರೀತಿಯಿಂದಲೂ ಕೂಡ ಚಿತ್ರೀಕರಣ ಹಾಗೂ ಫೋಟೋ ತೆಗೆಯುವಂತಿಲ್ಲ ಅಂತ ಹೇಳಿದ್ದಾರೆ. ಅದೇ ಕಾರಣದಿಂದ ನಾನು ಇಂಟರ್ನೆಟ್ಟಲ್ಲಿ ಸಿಕ್ಕಿರುವಂತಹ ಒಂದು ಫೋಟೋವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಈ ಒಂದು ಗರ್ಭಗುಡಿಯಲ್ಲಿ ಇರುವಂತಹ ಒಂದು ದೇವರ ಫೋಟೋ ಆಗಿರುತ್ತೆ. ನೀವೇನು ನೋಡ್ತಾ ಇದ್ದೀರಾ, ಇದರ ಪಕ್ಕಕ್ಕೇ ಮಹಾಲಕ್ಷ್ಮಿ ದೇವಸ್ಥಾನ ಇದೆ, ನಾನು ಅಲ್ಲಿ ಸಿಗ್ತೀನಿ. ಈಗ ನೀವು ನೋಡ್ತಾ ಇರುವಂಥ ಒಂದು ದೇವಸ್ಥಾನ ಏನಿದೆ, ಇದು ಕನಕಾಚಲ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಪಕ್ಕಕ್ಕೆ ಇರುವಂತಹ ದೇವಸ್ಥಾನ. ಇದು ಮಹಾಲಕ್ಷ್ಮಿ ದೇವಸ್ಥಾನ ಅಂತ ಕರೀತಾರೆ. ಇಲ್ಲಿರುವ ಕನಕಾಚಲ ನರಸಿಂಹ ದೇವರಿಗೆ ಯಾವುದೇ ರೀತಿಯ ಮೂರ್ತಿ ಇಲ್ಲ. ಅದಕ್ಕೆ ಒಂದು ಕತೆ ಇದೆ ಅಥವಾ ಇತಿಹಾಸ ಇದೆ. ಅದನ್ನ ಕೇಳೋದಾದರೆ, ಅನೇಕ ವರ್ಷಗಳ ಹಿಂದೆ, ನೂರಾರು ವರ್ಷಗಳ ಹಿಂದೆ ಉಡ್ಚಪ್ಪ ನಾಯಕ ಒಬ್ಬ ವ್ಯಕ್ತಿಗೆ ಒಂದು ಆಜ್ಞೆ ಕೊಡ್ತಾನೆ. ಈ ಒಂದು ಪ್ರದೇಶದಲ್ಲಿ ಒಂದು ದೊಡ್ಡದಾದ ಹುತ್ತ ಬೆಳೆದಿರುತ್ತೆ, ಆ ಒಂದು ಹುತ್ತನ ತೆಗಿ ಅಂತೇಳಿ ಆಜ್ಞೆ ಕೊಡ್ತಾನೆ. ಆ ಒಂದು ಆಜ್ಞೆಯ ಅನುಸಾರ ಆ ವ್ಯಕ್ತಿ ಹುತ್ತವನ್ನು ತೆಗೆಯೋದಕ್ಕೆ ಬಂದಾಗ ಮೂರ್ಛೆ ಹೋಗ್ತಾನೆ. ಅಷ್ಟು ಏನಿದೆ ಈ ಒಂದು ಹುತ್ತದಲ್ಲಿ ಅಂತ ನೋಡಿದಾಗ ಒಂದು ಸಾಲಿಗ್ರಾಮ ಕಾಣಿಸುತ್ತೆ. ಆ ಒಂದು ಸಾಲಿಗ್ರಾಮ ನೋಡಿ ಮನೆಗೆ ಹೋದಂಥ ಉಡ್ಚಪ್ಪ ನಾಯಕರಿಗೆ ರಾತ್ರಿ ಕನಸಿನಲ್ಲಿ ತಿರುಪತಿ ತಿಮ್ಮಪ್ಪ ಬಂದು ಹೇಳ್ತಾನೆ, ಈ ಒಂದು ಪ್ರದೇಶದಲ್ಲಿ ನಾನು ಆ ಒಂದು ಸಾಲಿಗ್ರಾಮದಲ್ಲಿ ಕನಕಾಚಲ ರೂಪನಾಗಿ ನಾನಲ್ಲಿ ಇರ್ತೀನಿ ಅಂತ ಹೇಳ್ತಾನೆ.
ಉಡುಚಪ್ಪ ನಾಯಕರು ಈ ಸುದ್ದಿಯನ್ನು ವಿಜಯನಗರ ಸಾಮ್ರಾಜ್ಯದಲ್ಲಿ ಇರುವಂತಹ ಪ್ರೌಢರಾಯರಿಗೆ ಹೇಳಿದಾಗ ಅವರು ಈ ಒಂದು ದೇವಾಲಯವನ್ನು ಕಟ್ಟೋದಕ್ಕೆ ತುಂಬಾ ಸಹಾಯ ಮಾಡ್ತಾರೆ. ಇವತ್ತು ನೀವು ನೋಡ್ತಾ ಇರುವಂಥ ಈ ಒಂದು ದೇವಾಲಯ ಏನಿರುತ್ತೆ, ಇದು ವಿಜಯನಗರ ಅರಸರಾದ ಪ್ರೌಢದೇವರಾಯರು ಕಟ್ಟಿರುವಂತಹ ದೇವಸ್ಥಾನ ಆಗಿರುತ್ತೆ. ಈ ಒಂದು ಕನಕಗಿರಿ ಕ್ಷೇತ್ರಕ್ಕೆ ಕನಕಗಿರಿ ಎಂಬುವಂಥ ಹೆಸರು ಯಾಕೆ ಬಂತು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಅಚ್ಚರಿ ಮೂಡಿಸುವಂಥ ಒಂದು ಉತ್ತರ ನಮ್ಮ ಬಳಿ ಇದೆ. ಯಾಕೆಂದರೆ ಕನಕಗಿರಿ ಎಂಬುವಂಥ ಒಂದು ಪದವನ್ನು ಎರಡು ಭಾಗ ಮಾಡಿದರೆ ನಮಗೆ ಸಿಗೋದು ಕನಕ ಅಂದರೆ ಚಿನ್ನ, ಗಿರಿ ಅಂದರೆ ಪರ್ವತ, ಅಂದರೆ ಚಿನ್ನದ ಪರ್ವತ ಅಂತೇಳಿ. ಈ ಒಂದು ಪ್ರದೇಶ ಆ ಒಂದು ಕಾಲದಲ್ಲಿ ದಟ್ಟ ಕಾಡಾಗಿತ್ತು. ಈ ಒಂದು ಕಾಡಿನಲ್ಲಿ ಕನಕಮುನಿ ಎಂಬುವಂಥ ಋಷಿ ಕೂಡ ವಾಸವಾಗಿದ್ದರು. ಅವರು ಅಗಾಧವಾದ ತಪಸ್ಸಿನ ಶಕ್ತಿಯಿಂದ ಈ ಒಂದು ಪ್ರದೇಶದಲ್ಲಿ ಚಿನ್ನದ ಮಳೆಯನ್ನು ಸುರಿಸಿದರು. ಆ ಒಂದು ಕಾರಣದಿಂದ ಈ ಒಂದು ಪ್ರದೇಶವನ್ನು ಕನಕಗಿರಿ ಅಂತೇಳಿ ಕರೀತಾರೆ. ನೀವು ಇವತ್ತು ನೋಡ್ತಿರುವಂಥ ಪ್ರದೇಶದಲ್ಲಿ ತುಂಬ ವರ್ಷಗಳ ಹಿಂದೆ ಚಿನ್ನದ ಮಳೆ ಸುರಿದಿತ್ತು. ಅದೇ ಒಂದು ಕಾರಣದಿಂದ ಇದನ್ನು ಕನಕಗಿರಿ ಅಥವಾ ಸುವರ್ಣಗಿರಿ ಅಂತ ಕೂಡ ಕರಿತಾ ಇದ್ರು. ಅದೇ ದೇವಸ್ಥಾನದ ಎಡಗ ಎಡಗಡೆಯಲ್ಲಿ ನಮಗೆ ಎಡ ಎಡಭಾಗದಲ್ಲಿ ಈ ರೀತಿಯಾಗಿ ನಮಗೆ ಕೈ ಮುಗಿದುಕೊಂಡು ನಿಂತಿರುವ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ನೋಡೋದಕ್ಕೆ ಸಿಗುತ್ತೆ. ಈ ರೀತಿ ದೇವಸ್ಥಾನಗಳು ತುಂಬ ವಿರಳವಾಗಿ ಕಾಣುತ್ತೆ. ಕೈ ಮುಗಿದುಕೊಂಡು ನಿಂತಿರುವಂಥ ಆಂಜನೇಯ ಸ್ವಾಮಿ ಅದು ತುಂಬ ವರ್ಷಗಳ ಹಿಂದೆ ಕಟ್ಟಿರುವಂಥ ದೇವಸ್ಥಾನದ ಪೈಕಿ ಈ ಒಂದು ದೇವಸ್ಥಾನ ಕೂಡ ಆಗಿರುತ್ತೆ. ದೇವರ ದರ್ಶನವಾದ ನಂತರ ನಾವು ಎರಡನೆಯ ಸ್ಥಳವಾಗಿ ಆಯ್ಕೆ ಮಾಡಿಕೊಂಡಿದ್ದು ಈ ಒಂದು ವೆಂಕಟಾಚಲಪತಿ ಬಾವಿ. ಈ ಒಂದು ವೆಂಕಟಾಚಲಪತಿ ಬಾವಿಗೆ ನೀವು ಬರಬೇಕು ಅಂತಂದರೆ ಕನಕಗಿರಿಯ ಎ ಪಿ ಎಮ್ ಸಿ ಪಕ್ಕಕ್ಕೆ ಎರಡನೇ ಗೇಟಲ್ಲಿ ಸ್ವಲ್ಪ ಮುಂದಕ್ಕೆ ಹೋದರೆ ನಿಮಗೆ ಈ ಒಂದು ವೆಂಕಟಾಚಲಪತಿ ಬಾವಿ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನೃತ್ಯ ಮಾಡುವಂಥ ಒಂದು ಕೆತ್ತನೆ ಇದೆ. ಅದ್ರ ಪಕ್ಕಕ್ಕೆ ನಿಧಿಗೋಸ್ಕರ ಇದನ್ನು ಅಗೆದಿದ್ದಾರೆ ಅಂತ ಹೇಳ್ತಾರೆ. ಯಾಕಂದರೆ ಅಕ್ಕಪಕ್ಕ ಹಾವು ಇತ್ತಂದರೆ ಅದನ್ನು ಕಾಯ್ತಾ ಇದೆ, ಒಳಗಡೆ ನಿಧಿ ಇದೆ ಅಂತ ಕೂಡ ನಂಬಿಕೆ ಇದೆ ಆ ಒಂದು ಕಾಲದಲ್ಲಿ. ಬನ್ನಿ ಈ ಒಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಣ. ಈಗ ನಾನು ಬಂದಂಥ ದಾರಿ ಏನಿದೆ ಇದು ಮೊದಲನೇ ದಾರಿ ಆಗಿತ್ತೆ. ಇನ್ನೂ ಮೂರು ದಾರಿ ಈ ಒಂದು ವೆಂಕಟಾಚಲಪತಿ ಬಾವಿ ಒಳಗಡೆ ಹೋಗೋದಕ್ಕೆ ಸಿಗುತ್ತೆ. ನೀವೇನು ನೋಡ್ತಾ ಇದ್ದೀರಾ, ಇದನ್ನು ವೆಂಕಟಾಚಲಪತಿ ಬಾವಿ ಅಂತ ನಾವು ಕರಿಬೋದು. ಆದರೆ ಇದು ಆ ಒಂದು ಕಾಲದಲ್ಲಿ ರಾಣಿಯರ ಸ್ನಾನಗೃಹವಾಗಿತ್ತು ಅಂತ ಹೇಳ್ತಾರೆ. ಉಡುಚಪ್ಪ ನಾಯಕರು ಕಟ್ಟಿದಂತಹ ಈ ಒಂದು ರಾಣಿ ಸ್ನಾನಗೃಹ ಆ ಕಾಲದಲ್ಲಿ ರಾಣಿಯರು ಇಲ್ಲಿ ಸ್ನಾನ ಮಾಡ್ತಿದ್ರು ಅಂತ ಹೇಳ್ತಾರೆ. ಆಲ್ರೆಡಿ ನಾವು ಮೊದಲನೇ ದಾರಿಯನ್ನು ನೋಡಿದ್ದಾಗಿದೆ. ಈಗ ಎರಡನೇ ದಾರಿಯ ಮೂಲಕ ಒಳಗಡೆ ಹೋಗ್ತಾ ಇದ್ವಿ. ನೋಡ್ತಿರ್ಬೋದು, ನೆಲ ಸಮ ಏನು ಕರಿತೀವಿ ಅಂದರೆ ನೆಲ ಈಕ್ವಲ್ ಆಗಿದೆ, ಬಟ್ ಇದು ಕೆಳಗಡೆ ಹೋಗಬೇಕಾಗತ್ತೆ ನಾವು. ಅಂದರೆ ಅಂಡರ್ ಗ್ರೌಂಡ್ ಅಂತ ಏನು ಕರಿತೀವಿ, ಕೆಳಗಡೆ ಅಂದರೆ ಭೂಮಿಯ ಕೆಳಗಡೆ ಇರುವಂಥದ್ದು ಈ ಒಂದು ಬಾವಿಯಾಗಿದೆ. ನೀವು ನೋಡ್ಬೋದು, ಮೇಲ್ಗಡೆಯಿಂದ ನಾನು ಕೆಳಗಡೆ ಬಂದಿದ್ದೀನಿ, ಇನ್ನೂ ಕೆಳಗಡೆ ಇದೆ. ನೀವು ನೋಡ್ತಾ ಇರ್ಬೋದು, ಇನ್ನೂ ಮೆಟ್ಲುಗಳು ನಮಗೆ ಸಿಗುತ್ತೆ ಇಲ್ಲಿ. ಸೊ ಕೆಳಗಡೆ ಹೋಗ್ತಾ ಇದ್ದೀನಿ. ಇನ್ನೂ ಕೆಳಗಡೆ ಹೋದರೆ ನಮಗೆ ಈ ಒಂದು ಬಾವಿಯ ಸಂಪೂರ್ಣ ಚಿತ್ರಣ ನಮಗೆ ಕಾಣಿಸುತ್ತೆ. ಈ ಒಂದು ಪ್ರದೇಶ ಪ್ರದೇಶದಲ್ಲಿ ರಾಣಿಯರು ಸ್ನಾನ ಮಾಡ್ತಿದ್ರು ಅಂತ ಹೇಳ್ತಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಅಚ್ಚುಕಟ್ಟಾಗಿ ಈ ಒಂದು ರಾಣಿ ಸ್ನಾನಗೃಹವನ್ನು ಕಟ್ಟಿದ್ದಾರೆ. ಹಾಗೂ ಇದೇ ರಾಣಿ ಸ್ನಾನಗೃಹದಲ್ಲಿ ದೇವಸ್ಥಾನದ ರೂಪದಲ್ಲಿ ಕೂಡ ನಮಗೆ ಕೆಲವೊಂದಿಷ್ಟು ಗರ್ಭಗುಡಿಗಳು ನೋಡೋಕೆ ಸಿಗುತ್ತೆ. ಒಂದು ಶಿವನ ದೇವಸ್ಥಾನ ಅಂತ ಹೇಳ್ತಾರೆ. ಇನ್ನೊಂದು ದೇವಸ್ಥಾನದಲ್ಲಿ ಯಾವುದೇ ರೀತಿಯ ವಿಗ್ರಹ ಇಲ್ಲ, ಹಾಗಾಗಿ ಯಾವ ದೇವಸ್ಥಾನ ಅಂತ ಹೇಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಈಗ ನೋಡ್ತಾ ಇರ್ಬೋದು, ಇದು ಮೂರನೇ ದಾರಿ. ಆಲ್ರೆಡಿ ಮೊದಲನೇ ದಾರಿ ನಮಗೆ ದೊಡ್ಡದಾದ ಮೆಟ್ಟಿಲುಗಳಿಂದ ಬಂದಿತ್ತು, ಎರಡನೇ ದಾರಿ ಕೆಳಗಡೆ ಇಳಿದು ಬಂದಿದ್ವಿ. ಇದು ಕೂಡ ಅದೇ ರೀತಿಯಲ್ಲಿ ಈ ಕಡೆ ಕಾಣಿಸುತ್ತೆ, ನೋಡ್ತಾ ಇರ್ಬೋದು ನೀವು. ಈ ಕಡೆಯಿಂದ ಕೂಡ ನಾವು ಕೆಳಗಡೆ ಬರ್ಬೋದು. ನೀವು ನೋಡ್ತಾ ಇದ್ದೀರಾ, ಮೇಲ್ಗಡೆಯಿಂದ ಕೆಳಗೆ ಬಂದರೆ ಈ ರೀತಿಯಾಗಿ ನಮಗೆ ಈ ಒಂದು ರಾಣಿ ಸ್ನಾನಗೃಹದ ಒಳಗಡೆ ಹೋಗೋದಕ್ಕೆ ನಮಗೆ ದಾರಿ ಸಿಗುತ್ತೆ. ಈ ಮೆಟ್ಲುಗಳನ್ನು ನಾವು ಹತ್ತಿದ್ರೆ ನಿಮಗೆ ನಾವು ಆಲ್ರೆಡಿ ಈ ಒಂದು ಆ ಕಡೆಯಿಂದ ಇಳಿಬೇಕಾದ್ರೆ ಯಾವ ರೀತಿ ನಮಗೆ ಮೇಲೆ ಕಾಣಿಸುತ್ತೋ ಅದೇ ರೀತಿ ನಮಗೆ ಕಾಣಿಸುತ್ತೆ. ನೀವು ನೋಡ್ತಾ ಇರ್ಬೋದು, ಮೇಲ್ಗಡೆಯಿಂದ ನೋಡಿದರೆ ಈ ಒಂದು ಬಾವಿ ಅಥವಾ ರಾಣಿ ಸ್ನಾನಗೃಹ ಏನು ಕರಿತೀವಿ ಇಲ್ಲಿ ಇದೆ ಅಂತ ಕಾಣಿಸೋದೇ ಇಲ್ಲ. ಆದರೆ ಕೆಳಗಡೆಯಿಂದ ನೋಡಿದರೆ ನೋಡಿ ಇಷ್ಟು ಸುಂದರವಾಗಿ ಈ ಒಂದು ರಾಣಿ ಸ್ನಾನಗೃಹವನ್ನು ಮಾಡಿದ್ದಾರೆ. ನಾನು ನಿಮಗೆ ಹೇಳಿದ ಹಾಗೆ ಒಂದು ಶಿವನ ದೇವಸ್ಥಾನ ಇದೆ ಅಂತ ಹೇಳಿದ್ದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಶಿವನ ದೇವಸ್ಥಾನ ಇದೆ. ಇದು ಶಿವನ ದೇವಸ್ಥಾನ ಅಂತ ಹೇಳೋದಕ್ಕೆ ಈ ಒಂದು ಮೂರ್ತಿ ಅಷ್ಟೇ ಅನಿಸುತ್ತೆ. ಆ್ಯಕ್ಚುಲಿ ಇದು ಮೂರ್ತಿನೋ ಅಥವಾ ಬೇರೆ ಥರ ಇತ್ತೋ ಗೊತ್ತಾಗಿಲ್ಲ. ಇಲ್ಲಿ ಸ್ಥಳೀಯರ ಪ್ರಕಾರ ಇದು ಶಿವನ ದೇವಸ್ಥಾನ ಅಂತ ಹೇಳಿದ್ದಾರೆ. ನೋಡ್ತಾ ಇರ್ಬೋದು ನೀವು, ಗರ್ಭಗುಡಿ ಈ ರೀತಿ ಇದೆ. ಯಾವುದೇ ರೀತಿಯ ಪೂಜೆ ಕೂಡ ಇಲ್ಲಿ ಸಲ್ಲಿಸೋದಿಲ್ಲ ಅನಿಸುತ್ತೆ. ಆದ್ದರಿಂದ ತುಂಬ ಹಳೆಯದಾಗಿ ಹಾಗೂ ಏನು ಸರಿಯಾದ ವ್ಯವಸ್ಥೆ ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ. ಹಾಗೆ ಮುಂದಕ್ಕೆ ಬಂದರೆ ನೋಡಿ ನಿಮಗೆ ಈ ರೀತಿ ಕಂಬಗಳ ರೀತಿ ರಚನೆ ಸಿಗುತ್ತೆ ನಿಮಗೆ, ನೋಡ್ತಾ ಇರ್ಬೋದು. ಹಾಗೆ ಅಲ್ಲಿ ಕೂಡ ಕೆಲವೊಂದು ಮೋಡಗಳನ್ನ ಮಾಡಿದ್ದಾರೆ. ಅಂದರೆ ನಮ್ಮ ಕಡೆ ಅಂದರೆ ಈ ಒಂದು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಗೋಡೆಯಲ್ಲಿ ಕೆಲವೊಂದಿಷ್ಟು ಜಾಗವನ್ನು ಬಿಟ್ಟಿರ್ತಾರೆ ಯಾವುದೇ ರೀತಿಯ ಸಾಮಾನುಗಳನ್ನ ಇಡೋದಕ್ಕೆ, ಅದನ್ನ ಮೋಡ ಅಂತ ಕರೀತಾರೆ. ಈ ಕಡೆ ಮಾಡ ಅಂತ ಕೂಡ ಈ ಒಂದು ಭಾಷೆಯಲ್ಲಿ ಕರಿಬೋದು ನಾವು. ಈ ರೀತಿ ಕಂಬಗಳನ್ನ ನೀವು ನೋಡ್ಬೋದು, ಎಷ್ಟು ಸುಂದರವಾಗಿ ಈ ಒಂದು ಕಂಬಗಳನ್ನ ಕೆತ್ತನೆ ಮಾಡಿದ್ದಾರೆ. ಹಾಗೂ ಈ ಒಂದು ದಾರಿ ನಾನು ಹೇಳಿದೆ ನಾಲ್ಕು ದಾರಿಗಳಿದೆ ಅಂತೇಳಿ. ಈ ಈಗ ಅಲ್ಲಿ ಅದರ ಈಗ ಮೊದಲಿಗೆ ಬಂದಂಥ ದಾರಿಯ ಅಪೋಸಿಟಲ್ಲಿ ನಮಗೆ ಸಿಗುವಂಥದ್ದೇ ನಾಲ್ಕನೇ ದಾರಿ. ಅಲ್ಲಿಂದ ಕೂಡ ನಾವು ಕೆಳಗಡೆ ಇಳಿಬೋದು. ಟೋಟಲ್ ಆಗಿ ನಾಲ್ಕು ದಾರಿಗಳಿಂದ ಈ ಒಂದು ರಾಣಿ ಸ್ನಾನಗೃಹಕ್ಕೆ ಕೆಳಗಡೆ ಬರ್ಬೋದಾಗಿತ್ತು ಅಂತ ನಾವು ಹೇಳ್ಬೋದು. ಹಾಗೆ ನಾನು ನಿಮಗೆ ಹೇಳಿದಾಗೆ ಇಲ್ಲೊಂದು ವಿಚಿತ್ರವಾದ ಒಂದು ದೇವಸ್ಥಾನ ಇದೆ, ತುಂಬ ಹಳೆಯದ ದೇವಸ್ಥಾನ ಇದು. ಹಂಪಿ ಕಾಲಕ್ಕೆ ಸರಿ ಹೊಂದುವಂತಹ ಪ್ರದೇಶ ಏನಾದರೂ ಬೇರೆ ಇದ್ದರೆ ಅದು ನಮ್ಮ ಕನಕಗಿರಿಯದ ಈ ಒಂದು ಕನಕಗಿರಿಯ ಈ ಒಂದು ಸ್ನ ರಾಣಿ ಸ್ನಾನಗೃಹ ಅಥವಾ ವೆಂಕಟಾಚಲಪತಿ ಬಾವಿ ಅಂತ ಹೇಳ್ಬೋದು. ದಯವಿಟ್ಟು ನೀವು ಒಂದು ಚಾನಲ್ಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ, ನಿಮ್ಮೊಂದು ಸಪೋರ್ಟ್ ನಮಗೆ ಸಿಕ್ಕರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ರೀತಿ ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಸಹಾಯ ಆಗುತ್ತೆ. ಒಂದು ಸಪೋರ್ಟ್ ಅಂತ ಕೂಡ ನಾವು ಅಂತ ಅಂದ್ಕೊತೀವಿ. ಹಾಗಾದರೆ ಈ ಒಂದು ರಾಣಿ ಸ್ನಾನಗೃಹ ಅಥವಾ ವೆಂಕಟಾಚಲಪತಿ ಬಾವಿಯ ಒಳಗಡೆ ಹೋದರೆ ದೃಶ್ಯಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನು ಈಗ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಯಾವ ರೀತಿ ಕೆಟ್ಟ ಪರಿಸ್ಥಿತಿ ಇದೆ ಅಂತಂದರೆ ಒಬ್ಬರು ಕೂಡ ಇಲ್ಲಿ ಕ್ಲೀನ್ ಮಾಡೋರಿಲ್ಲ ಅನಿಸುತ್ತೆ ಈ ಒಂದು ಟೆಂಪಲನ್ನು ಅಥವಾ ಈ ಒಂದು ಗರ್ಭಗುಡಿನ. ಎಷ್ಟು ಕೆಟ್ಟದಾಗಿತ್ತು ಸ್ಮೆಲ್ ಅಂದರೆ ಮತ್ತೆ ಇಲ್ಲಿ ಬರಬಾರ್ದು ಅನ್ನೋ ರೀತಿ ಸ್ಮೆಲ್ ಇದೆ. ಹಂಪಿಯಲ್ಲಿ ಕೂಡ ವಿಗ್ರಹಗಳು ಇಲ್ಲದೆ ಇರೋ ಎಷ್ಟೋ ಒಂದು ಗರ್ಭಗುಡಿಯಲ್ಲಿ ಇದೇ ರೀತಿ ಸ್ಮೆಲ್ ಬರುತ್ತೆ, ಇದೇ ರೀತಿ ಸ್ವಚ್ಛತೆಯನ್ನು ಮೇಂಟೈನ್ ಮಾಡಿರೋದಿಲ್ಲ ಅಂತ ಹೇಳೋಕ್ಕೆ ತುಂಬ ಕೆಟ್ಟದನ್ಸುತ್ತೆ. ಇಲ್ಲಿ ಈ ಥರದ ಪ್ರದೇಶಗಳನ್ನು ನಾವು ಕಾಪಾಡ್ಕೋಬೇಕಾಗುತ್ತೆ, ಬಟ್ ಇಲ್ಲಿ ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳೋಕ್ಕೆ ತುಂಬ ವಿಷಾದ ಅನಿಸುತ್ತೆ ಮನಸ್ಸಿಗೆ.
ಹಾಗಾದರೆ ಬನ್ನಿ ಒಳಗಡೆ ಹೋಗೋಣ. ಯಾವ ರೀತಿ ಈ ಒಂದು ರಾಣಿ ಸ್ನಾನಗೃಹ ಇತ್ತು, ಯಾವ ರೀತಿ ಸ್ನಾನ ಮಾಡ್ತಾ ಇದ್ರಿ ಈ ಒಂದು ಪ್ರದೇಶದಲ್ಲಿ ಅಂತ ತಿಳ್ಕೊಳ್ಳೋಣ. ನೀವು ನೋಡ್ಬೋದು ಮೇಲ್ಗಡೆ ಡಿಸೈನ್ ಈ ರೀತಿ ಇದೆ. ಹಾಗೆ ಈ ಒಂದು ರಾಣಿ ಸ್ನಾನಗೃಹ ಬಗ್ಗೆ ಇನ್ನೊಂದು ಸಂಗತಿ, ಆಶ್ಚರ್ಯ ಪಡುವಂಥ ಸಂಗತಿ ಏನಂತಂದರೆ, ನಮಗೆ ಹಂಪಿಯಲ್ಲಿ ಮ್ಯೂಸಿಕ್ ಪಿಲ್ಲರ್ಸ್ ಅಂತ ಕರಿತೀವಿ, ಅಂದರೆ ಶಬ್ದ ಹೊರಡಿಸುವ ಕಂಬಗಳು ಅಂತ ಏನು ಕರಿತೀವಿ. ಆ ಕಂಬಗಳು ಈ ಒಂದು ವೆಂಕಟಾಚಲಪತಿ ಬಾವಿಯಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅದನ್ನು ಕೂಡ ನಾನು ಚಿತ್ರೀಕರಣ ಮಾಡಿದ್ದೇನೆ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಅದನ್ನು ಕೂಡ ನೋಡೋದಕ್ಕೆ ಸಿಗುತ್ತೆ. ಇದು ಈ ಒಂದು ಬಾವಿಯ ಮುನ್ನೋಟ ಆಗಿರುತ್ತೆ. ಈಗ ನಾವು ತೋರಿಸ್ತಿರುವ ದೃಶ್ಯ ಏನಿದೆ, ಒಳಗಡೆ ಇರುವಂಥ ದೃಶ್ಯ ನೀವು ನೋಡ್ತಾ ಇರ್ಬೋದು. ಈ ನೋಟ ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ನಿಮ್ಗೆ ಅನ್ಸಿರ್ಬೋದು ಮನಸ್ಸಲ್ಲಿ, ನೋಡಿ ಯಾವ ರೀತಿಯಾಗಿ ಈ ಒಂದು ರಾಣಿ ಸ್ನಾನಗೃಹ ಅಥವಾ ಬಾವಿಯನ್ನು ಕಟ್ಟಿದ್ದಾರೆ ಅಂತ ನೋಡಿ. ಈಗ ನಾವು ಹೋಗ್ತಾ ಇರುವಂಥದ್ದು ಮೇನ್ ಇಂಪಾರ್ಟೆಂಟ್, ಅಂದರೆ ಹೃದಯ ಭಾಗ ಅಂತ ಏನು ಕರಿತೀವಿ ಈ ಒಂದು ಪ್ರದೇಶದ್ದು, ಅದಾಗಿರುತ್ತೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಈ ಒಂದು ಬಾವಿಯನ್ನು ಕಟ್ಟಿದ್ದಾರೆ. ಅದು ನೆಲಮಟ್ಟಕ್ಕಿಂತ ಕೆಳಗಡೆ ಇರುವಂಥ ಬಾವಿ ಇದಾಗಿದೆ. ಅಂದರೆ ಸ್ವಲ್ಪ ಪ್ರೈವಸಿ ಸೆಕ್ಯೂರಿಟಿ ಏನಂತ ಕರಿತೀವಿ, ಅದು ಸ್ವಲ್ಪ ಜಾಸ್ತಿನೇ ಇರುತ್ತೆ ಕೆಳಗಡೆ. ಅಂದರೆ ಮೇಲ್ಗಡೆ ಕಾಯ್ತಿದ್ರೆ ಕೆಳಗಡೆ ರಾಣಿಯರು ಸ್ನಾನ ಮಾಡ್ಕೊಂಡ್ ಬರ್ತಿದ್ರು ಅಂತ ಅನಿಸುತ್ತೆ. ಈಗ ಮೆಟ್ಲ ಕಡೆಯಿಂದ ಇಳಿತಾ ಇದ್ದೀನಿ. ನೀವು ನೋಡ್ಬೋದು ಇದು ಈ ಒಂದು ರಾಣಿಯರು ಸ್ನಾನ ಮಾಡ್ತಿದ್ದಂತಹ ಒಂದು ಬಾವಿ ಅಂತ ಕೂಡ ಇದನ್ನ ಅನ್ಕೋಬೋದು. ಅಥವಾ ಇತ್ತೀಚಿನ ಇಂಗ್ಲೀಷಲ್ಲಿ ನೀವು ಹೇಳೋದಾದರೆ ಸ್ವಿಮ್ಮಿಂಗ್ ಪೂಲ್ ಅಂತ ಕೂಡ ಈ ಒಂದು ಬಾವಿಯನ್ನು ನೀವು ಕರಿಬೋದಾಗುತ್ತೆ. ಇಷ್ಟೊಂದು ಸುಂದರವಾಗಿ ಈ ಒಂದು ಬಾವಿಯನ್ನು ಕಟ್ಟಿದ್ದಾರೆ ಅಥವಾ ಈ ಒಂದು ಸ್ನಾನಗೃಹವನ್ನು ಕಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಕೆಳಗಡೆಯಿಂದ ಸುತ್ತಲೂ ನೋಡಿದರೆ ನಮಗೆ ಈ ರೀತಿಯಾಗಿ ನೋಡೋದಕ್ಕೆ ಸಿಗುತ್ತೆ. ನೋಡಿ ಎಷ್ಟು ಮನಮೋಹಕವಾಗಿದೆ ಒಂದು ದೃಶ್ಯ ಅಂತಂದರೆ, ಯಾಕೆ ನಾವು ಆ ಒಂದು ಕಾಲದಲ್ಲಿ ಇದ್ದಿಲ್ಲ, ಇದ್ದರೆ ಈ ಒಂದು ಪ್ಲೇಸ್ನ ಆ ಒಂದು ಕಾಲದಲ್ಲಿನೇ ಎಂಜಾಯ್ ಮಾಡ್ಬೋದಾಗಿತ್ತು, ಖುಷಿ ಪಡ್ಬೋದಾಗಿತ್ತು ಅಂತ ಅನಿಸುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದರೆ, ಒಂಥರ ಹಂಪಿಯಲ್ಲೇ ಇದ್ದಂಥ ಒಂದು ಫೀಲ್ ಕೊಡುತ್ತೆ, ಅಂದರೆ ಭಾವನೆ ಬರುತ್ತೆ ನಮಗೆ, ಹಂಪಿಯಲ್ಲೇ ಇದ್ದೀನೇನೋ ಅಂತೇಳಿ. ಅಷ್ಟೊಂದು ಸುಂದರವಾದಂಥ ಸ್ಥಳ ಈ ಒಂದು ವೆಂಕಟಾಚಲಪತಿ ಬಾವಿ, ಅಥವಾ ನಾವು ಇದನ್ನು ಹೇಳ್ದಾಗೆ ರಾಣಿ ಸ್ನಾನಗೃಹ ಅಂತ ಕೂಡ ಕರಿಬೋದು. ಇಲ್ಲಿನ ಸ್ಥಳೀಯರು ಹೇಳಿದ್ದ ಅದು. ನೀವು ನೋಡ್ತಾ ಇರ್ಬೋದು ಈ ಒಂದು ರಾಣಿ ಸ್ನಾನಗೃಹದಲ್ಲಿ ಅಥವಾ ವೆಂಕಟಾಚಲಪತಿ ಬಾವಿ ಒಳಗಡೆ ಈ ರೀತಿ ಕೆತ್ತನೆ ಸಿಗುತ್ತೆ ನಿಮಗೆ. ಅಲ್ಲಿ ನೀವು ನೋಡ್ಬೋದು ನಂದಿಯ ರುಂಡ ಅಂತ ಏನು ಕರಿತೀವಿ, ನಂದಿಯ ಮುಖ ಅಥವಾ ತಲೆ ಏನಂತ ಕರಿತೀವಿ, ಅದು ಕಾಣಿಸುತ್ತೆ. ಕೆಳಗಡೆ ಏನೋ ಕೆತ್ತನೆ ಇದೆ, ಯಾವ ದೇವರಂತ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಈ ರೀತಿಯಾಗಿ ಈ ಒಂದು ವೆಂಕಟಾಚಲಪತಿ ಬಾವಿ ಕಾಣಸಿಗುತ್ತೆ. ನೀವು ನೋಡ್ಬೋದು. ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೆ ಕಂಬಗಳಲ್ಲಿ ಸೌಂಡ್ ಬರುತ್ತೆ ಅಂತ, ಕೇಳಿ ಇವಾಗ.
ಈ ರೀತಿಯಾಗಿ ಒಂದು ಕಂಬಗಳಲ್ಲಿ ಶಬ್ದ ಬರುತ್ತೆ. ಹಾಗೂ ಇನ್ನೊಂದು ವಿಶೇಷತೆಯನ್ನು ಗಮನಿಸಿದೆ ನಾನು, ಈ ಒಂದು ಕಂಬಗಳಲ್ಲಿ ನೀವು ನೋಡ್ಬೋದು ಯಾವ ರೀತಿ ಇದರಿಂದ ಸಹಾಯ ಆಗ್ತಿತ್ತೋ ಗೊತ್ತಿಲ್ಲ, ಆದರೆ ಪ್ರತಿಯೊಂದು ಕಂಬದಲ್ಲಿ ಕೂಡ ಈ ರೀತಿ ರಚನೆ ಇದೆ. ಒಂದು ಹೋಲನ್ನು ಬಿಟ್ಟಿದ್ದಾರೆ, ಅಂದರೆ ಅಲ್ಲಿ ಹಗ್ಗ ಹಾಕ್ತಿದ್ರೋ ಅಥವಾ ಯಾವ ರೀತಿಯಾಗಿ ಇದನ್ನು ಬಳಕೆ ಮಾಡ್ತಿದ್ರೋ ಗೊತ್ತಿಲ್ಲ. ಆದರೆ ಈ ರೀತಿ ಒಂದು ವಿಶೇಷವಾದ ಒಂದು ರಚನೆ ಅಥವಾ ಕ್ರಿಯೇಟಿವಿಟಿ ನನ್ನ ಕಣ್ಣಿಗೆ ಬಿತ್ತು. ಈ ರೀತಿಯಾಗಿ ಇತ್ತು ಇಲ್ಲಿ. ಫಸ್ಟ್ ಟೈಮ್ ನಾನು ಈ ಒಂದು ಪ್ಲೇಸ್ಗೆ ಬಂದಿರೋದು, ಅದರಿಂದ ಇದು ಯಾಕೆ ಅಂತ ಗೊತ್ತಾಗಲಿಲ್ಲ. ಅದಾದ ತಕ್ಷಣ ನಾವು ಬಂದಂಥ ಮೂರನೇ ಜಾಗ ಅಂತಂದರೆ ಅದು ತೊಂಡಿತೆರಪ್ಪ ದೇವಸ್ಥಾನ ಅಂತ ಕರೀತಾರೆ. ಇದು ಮೂಲತಃ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿದೆ. ಇದು ತುಂಬ ಪವರ್ಫುಲ್ ಅಂತ ಹೇಳ್ಬೋದು, ತುಂಬ ಶಕ್ತಿಶಾಲಿ ದೇವಸ್ಥಾನ ಅಂತ ಕೂಡ ಕರೀತಾರೆ ಇಲ್ಲಿನ ಸ್ಥಳೀಯರು. ಸೊ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಮ್ಯೂಸಿಕ್ ಇರುತ್ತೆ, ಖುಷಿ ಪಡಿ. ದಯವಿಟ್ಟು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಕನಕಗಿರಿಯ ಪ್ರತಿಯೊಬ್ಬರು ನೋಡಬೇಕು, ಈ ವಿಡಿಯೋನ ಅಷ್ಟು ಶೇರ್ ಮಾಡಿ. Thank you.